दोरे रणधीर नायकने मैसूर राज्य रणधीर नायकनेो लोकद मला निोर इल्लो लोकद मॅले ಇದು ಕನ್ನಡ ರಂಗ ಪ್ರತಿಭೆ ಬಿಬಿ ಕಾರಂತರು ಸಂಯೋಜಿಸಿದ ಹಾಡು ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀದ ದಿನ ಕರ್ನಾಟಕ ರಂಗ ಇತಿಹಾಸದಲ್ಲಿ ಎಂದಿಗೂ ಅಚ್ಚಳಿಯದೆ ಹಾಗೆ ಉಳಿದ ಹೆಸರು ಅಂದ್ರೆ ಅದು ಬಿಬಿ ಕಾರಂತರದು ಮನೆಯಿಂದ ಓಡಿ ಬಂದು ಗುಬ್ಬಿ ಕಂಪನಿ ಸೇರಿ ಅಲ್ಲಿ ಹಿರಿಯರೊಂದಿಗೆ ಕಲಿತದ್ದು ನಂತರ ಅವರ ರಂಗ ಕೊಡುಗೆ ಇಡೀ ದೇಶ ಕಂಡಿದೆ ಬೆಂಗಳೂರು ನಗರ ಕಲಾವಿದರು ಅಂದ್ರೆ ಬೆನಕಾ ತಂಡ ಕಟ್ಟಿದ ಇವರು ಕನ್ನಡದ ರಂಗಕಲಿಯನ್ನ ಉತ್ತುಂಗಕ್ಕೆ ಏರಿಸಿದ್ರು विजय ध्वज शिप्रतिभा कदंत वै कल्यांता हृदय सिद्धि द्वयरा कांता एक कदंत वै सिद्धि द्वयरा कांता गज मदरा का है ಹಿಂದಿ ಹೇರಿಕೆಯಿಂದ ಮಧ್ಯಪ್ರದೇಶದಲ್ಲಿ ಅಸ್ತಿತ್ವವೇ ಇಲ್ಲದ ಭಾಷೆಗಳಾಗಿದ್ದ ಬುಂದೇಲ್ಖಂಡಿ ಮಾಲವಿ ಮತ್ತು ಛತ್ತೀಸ್ಗಢ ಉಪಭಾಷೆಗಳಲ್ಲಿ ನಾಟಕಗಳನ್ನ ನಿರ್ಮಿಸಿ ದಾಖಲೆಯ ಟಿಕೆಟ್ ಮಾರಾಟ ಆಗುವಂತೆ ಮಾಡಿ ನೆಲೆದ ಭಾಷೆ ಶಕ್ತಿಯನ್ನ ಪರಿಚಯಿಸಿದ್ರು ನಂತರ ಕರ್ನಾಟಕ ಸರ್ಕಾರದ ರಂಗಾಯಣಕ್ಕೆ ನೇಮಕಗೊಂಡ ಇವರು ರಂಗದಲ್ಲಿ ಹೊಸ ಟೆಕ್ನಾಲಜಿ ಬಳಕೆ ಮಾಡಿದ್ರು ಎಂದು ರಂಗಾಯಣದಿಂದ ಅನೇಕ ನಟ ನಟಿಯರು ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ ಇಂತಹ ಹೆಮ್ಮೆಯ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ